ಸಂಜೆ ಮಹತ್ವದ ಕ್ಯಾಬಿನೆಟ್ ಸಭೆ ನಡೆಯಲಿದೆ. ಜಾತಿ ಗಣತಿ ಬಗ್ಗೆ ಈ ಕ್ಯಾಬಿನೆಟ್ನಲ್ಲಿ ಸುದೀರ್ಘ ಚರ್ಚೆ ಆಗೋ ಸಾಧ್ಯತೆ ಇದೆ. ಇದಕ್ಕೂ ಪೂರ್ವಭಾವಿಯಾಗಿ ಪ್ರತ್ಯೇಕ ಸಭೆಯನ್ನ ಲಿಂಗಾಯತ ನಾಯಕರ ಜೊತೆಯಲ್ಲಿ ನಡೆಸಿದ್ದಾರೆ eshwar Khandre. ಆ ಮೂಲಕ ತಮ್ಮದೇ ಸರ್ಕಾರ ತರಲಿಕ್ಕೆ ಹೊರಟಿರುವ ಜಾತಿ ಗಣತಿಯ ವಿರುದ್ಧ ಸಿಡಿದೆದ್ರ ಸಚಿವ ಖಂಡ್ರೆ ಅನ್ನೋ ಅನುಮಾನ. ಕ್ಯಾಬಿನೆಟ್ ಸಭೆಗೂ ಮುನ್ನ eshwar Khandre ಮೀಟಿಂಗ್ ಮಾಡ್ತಿದ್ದಾರೆ. ಲಿಂಗಾಯತ ನಾಯಕರೊಂದಿಗೆ ಅರಣ್ಯ ಸಚಿವರು ಚರ್ಚೆ ನಡೆಸಿದ್ದಾರೆ. ಆಯಾ ಸಮುದಾಯ ಸಮೀಕ್ಷೆ ಮಾಡಿದ್ರೆ ಅವರ ಬಳಿ ಇರುತ್ತೆ. ಎಸ್ಸಿ ಸಮುದಾಯದ ಒಳ ಮೀಸಲಾತಿಗೆ ಬೇರೆ ಸಮೀಕ್ಷೆ ಮಾಡಿದ್ರೆ ಬೇರೆ ಸಮುದಾಯಗಳದ್ದು ಹೊಸ ಸಮೀಕ್ಷೆ ಮಾಡಬೇಕು ಅಂತ ಹೇಳಿ ಮಾತನಾಡಿದ್ದಾರೆ eshwar Khandre.
ಸಚಿವ ಸಂಪುಟದಲ್ಲಿ ಸಮುದಾಯದ ಪ್ರಮುಖ ಮುಖಂಡರುಗಳ ಮತ್ತು ಎಲ್ಲ ನಮ್ಮ ಮಠಾಧೀಶರ, ಸಾರ್ವಜನಿಕರ, ಎಲ್ಲಾ ಸಮುದಾಯದವರ ಜೊತೆಯಲ್ಲಿನೂ ನಾನು ಚರ್ಚೆ ಮಾಡ್ತಾ ಇದ್ದೇನೆ. ಮಾಡಿ ಇವತ್ತು ನನ್ನ ಅಭಿಪ್ರಾಯ ಏನಿದೆ ಅದನ್ನು ಮಂಡನೆ ಮಾಡ್ತೇನೆ. ಒಂದು ವಿಷಯ ನಾನು ಬಹಳ ಸ್ಪಷ್ಟವಾಗಿ ಹೇಳಿಕೆ ಬಯಸ್ತಾ ಇದ್ದೇನೆ. ಮತ್ತು ನಾವ್ಯಾರೂ ಜಾತಿ ಗಣತಿ ವಿರೋಧಿಗಳಲ್ಲ. ಮತ್ತೆ ಇವತ್ತು ಯಾವುದೇ ರೀತಿಯಲ್ಲಿ ನಮ್ಮ ನಮ್ಮ ಸಮುದಾಯದ ಆ, ಇವತ್ತು ಏನು ಅವರಿಗೆ ಸಾಮಾಜಿಕ ನ್ಯಾಯ ಅವರಿಗೆ ಕೊಡಿಸುವಂಥದ್ದು, ಯಾಕಂದ್ರೆ ಸಾಮಾಜಿಕ ನ್ಯಾಯ ಯಾವುದೇ ಒಂದು ವ್ಯಕ್ತಿ, ಒಂದು ಜಾತಿ, ಒಂದು ಪ್ರಾಂತಕ್ಕೆ ಸೀಮಿತವಾದಂಥದ್ದಲ್ಲ. ಸಾಮಾಜಿಕ ನ್ಯಾಯ ಈ ದೇಶದಲ್ಲಿರುವಂತಹ ಎಲ್ಲಾ ಸಮುದಾಯಗಳಿಗೆ ನಾವು ಕೊಡಬೇಕಾಗ್ತದೆ. ಸಂವಿಧಾನಬದ್ಧವಾಗಿಯೂ ಸಮಾಜದಲ್ಲಿರುವಂತಹ ಕಟ್ಟ ಕಡೆ ವ್ಯಕ್ತಿ, ಅವನು ಶೋಷಿತ ಸಮುದಾಯಕ್ಕೆ ಒಳಗಾಗಿದ್ದವರು ಇರಬಹುದು, ಪರಿಶಿಷ್ಟ ಪರಿಶಿಷ್ಟ ಪಂಗಡ, ಹಿಂದುಳಿದವರು, ಅಲ್ಪಸಂಖ್ಯಾತರು, ಅವರ ಜೊತೆಯಲ್ಲಿ ಮೇಲ್ವರ್ಗದ ಬಡವರಿಗೂ ನಾವು ಸಾಮಾಜಿಕ ನ್ಯಾಯ ಕೊಡಲೇಬೇಕಾಗ್ತದೆ. ಅದು ನಮ್ಮ ಪಕ್ಷದ ಸಿದ್ಧಾಂತ ಇದೆ, ತತ್ವ ಇದೆ. ಆ ಆಧಾರದ ಮೇಲೆ ನಮ್ಮ ಸರ್ಕಾರ ಈ ವರದಿ ಬಗ್ಗೆ ಏನ್ ಮಾಡಬೇಕು ಅನ್ನುವಂಥದ್ದು ಸಾಧಕ ಬಾಧಕಗಳನ್ನು ನೋಡಿಕೊಂಡು ಅಂತಿಮವಾದಂತಹ ಒಂದು ತೀರ್ಮಾನ.
ಸಂಜೆ ಮಹತ್ವದ ಕ್ಯಾಬಿನೆಟ್ ಸಭೆ ನಡೆಯಲಿದೆ. ಜಾತಿ ಗಣತಿ ಬಗ್ಗೆ ಈ ಕ್ಯಾಬಿನೆಟ್ನಲ್ಲಿ ಸುದೀರ್ಘ ಚರ್ಚೆ ಆಗೋ ಸಾಧ್ಯತೆ ಇದೆ. ಇದಕ್ಕೂ ಪೂರ್ವಭಾವಿಯಾಗಿ ಪ್ರತ್ಯೇಕ ಸಭೆಯನ್ನ ಲಿಂಗಾಯತ ನಾಯಕರ ಜೊತೆಯಲ್ಲಿ ನಡೆಸಿದ್ದಾರೆ eshwar Khandre. ಆ ಮೂಲಕ ತಮ್ಮದೇ ಸರ್ಕಾರ ತರಲಿಕ್ಕೆ ಹೊರಟಿರುವ ಜಾತಿ ಗಣತಿಯ ವಿರುದ್ಧ ಸಿಡಿದೆದ್ರ ಸಚಿವ ಖಂಡ್ರೆ ಅನ್ನೋ ಅನುಮಾನ. ಕ್ಯಾಬಿನೆಟ್ ಸಭೆಗೂ ಮುನ್ನ eshwar Khandre ಮೀಟಿಂಗ್ ಮಾಡ್ತಿದ್ದಾರೆ. ಲಿಂಗಾಯತ ನಾಯಕರೊಂದಿಗೆ ಅರಣ್ಯ ಸಚಿವರು ಚರ್ಚೆ ನಡೆಸಿದ್ದಾರೆ. ಆಯಾ ಸಮುದಾಯ ಸಮೀಕ್ಷೆ ಮಾಡಿದ್ರೆ ಅವರ ಬಳಿ ಇರುತ್ತೆ. ಎಸ್ಸಿ ಸಮುದಾಯದ ಒಳ ಮೀಸಲಾತಿಗೆ ಬೇರೆ ಸಮೀಕ್ಷೆ ಮಾಡಿದ್ರೆ ಬೇರೆ ಸಮುದಾಯಗಳದ್ದು ಹೊಸ ಸಮೀಕ್ಷೆ ಮಾಡಬೇಕು ಅಂತ ಹೇಳಿ ಮಾತನಾಡಿದ್ದಾರೆ eshwar Khandre.
ಸಚಿವ ಸಂಪುಟದಲ್ಲಿ ಸಮುದಾಯದ ಪ್ರಮುಖ ಮುಖಂಡರುಗಳ ಮತ್ತು ಎಲ್ಲ ನಮ್ಮ ಮಠಾಧೀಶರ, ಸಾರ್ವಜನಿಕರ, ಎಲ್ಲಾ ಸಮುದಾಯದವರ ಜೊತೆಯಲ್ಲಿನೂ ನಾನು ಚರ್ಚೆ ಮಾಡ್ತಾ ಇದ್ದೇನೆ. ಮಾಡಿ ಇವತ್ತು ನನ್ನ ಅಭಿಪ್ರಾಯ ಏನಿದೆ ಅದನ್ನು ಮಂಡನೆ ಮಾಡ್ತೇನೆ. ಒಂದು ವಿಷಯ ನಾನು ಬಹಳ ಸ್ಪಷ್ಟವಾಗಿ ಹೇಳಿಕೆ ಬಯಸ್ತಾ ಇದ್ದೇನೆ. ಮತ್ತು ನಾವ್ಯಾರೂ ಜಾತಿ ಗಣತಿ ವಿರೋಧಿಗಳಲ್ಲ.
ಮತ್ತೆ ಇವತ್ತು ಯಾವುದೇ ರೀತಿಯಲ್ಲಿ ನಮ್ಮ ನಮ್ಮ ಸಮುದಾಯದ ಇವತ್ತು ಏನು ಅವರಿಗೆ ಸಾಮಾಜಿಕ ನ್ಯಾಯ ಅವರಿಗೆ ಕೊಡಿಸುವಂಥದ್ದು. ಯಾಕಂದ್ರೆ ಸಾಮಾಜಿಕ ನ್ಯಾಯ ಯಾವುದೇ ಒಂದು ವ್ಯಕ್ತಿ, ಒಂದು ಜಾತಿ, ಒಂದು ಪ್ರಾಂತಕ್ಕೆ ಸೀಮಿತವಾದಂಥದ್ದಲ್ಲ. ಸಾಮಾಜಿಕ ನ್ಯಾಯ ಈ ದೇಶದಲ್ಲಿರುವಂತಹ ಎಲ್ಲಾ ಸಮುದಾಯಗಳಿಗೆ ನಾವು ಕೊಡಬೇಕಾಗ್ತದೆ. ಸಂವಿಧಾನಬದ್ಧವಾಗಿಯೂ ಸಮಾಜದಲ್ಲಿರುವಂತಹ ಕಟ್ಟ ಕಡೆ ವ್ಯಕ್ತಿ, ಅವನು ಶೋಷಿತ ಸಮುದಾಯಕ್ಕೆ ಒಳಗಾಗಿದ್ದವರು ಇರಬಹುದು, ಪರಿಶಿಷ್ಟ ಪರಿಶಿಷ್ಟ ಪಂಗಡ, ಹಿಂದುಳಿದವರು, ಅಲ್ಪಸಂಖ್ಯಾತರು, ಅವರ ಜೊತೆಯಲ್ಲಿ ಮೇಲ್ವರ್ಗದ ಬಡವರಿಗೂ ನಾವು ಸಾಮಾಜಿಕ ನ್ಯಾಯ ಕೊಡಲೇಬೇಕಾಗ್ತದೆ. ಅದು ನಮ್ಮ ಪಕ್ಷದ ಸಿದ್ಧಾಂತ ಇದೆ, ತತ್ವ ಇದೆ. ಆ ಆಧಾರದ ಮೇಲೆ ನಮ್ಮ ಸರ್ಕಾರ ಈ ವರದಿ ಬಗ್ಗೆ ಏನ್ ಮಾಡಬೇಕು ಅನ್ನುವಂಥದ್ದು ಸಾಧಕ ಬಾಧಕಗಳನ್ನು ನೋಡಿಕೊಂಡು ಅಂತಿಮವಾದಂತಹ ಒಂದು ತೀರ್ಮಾನವನ್ನು
ಸಂಜೆ ಮಹತ್ವದ ಕ್ಯಾಬಿನೆಟ್ ಸಭೆ ನಡೆಯಲಿದೆ. ಜಾತಿ ಗಣತಿ ಬಗ್ಗೆ ಈ ಕ್ಯಾಬಿನೆಟ್ನಲ್ಲಿ ಸುದೀರ್ಘ ಚರ್ಚೆ ಆಗೋ ಸಾಧ್ಯತೆ ಇದೆ. ಇದಕ್ಕೂ ಪೂರ್ವಭಾವಿಯಾಗಿ ಪ್ರತ್ಯೇಕ ಸಭೆಯನ್ನ ಲಿಂಗಾಯತ ನಾಯಕರ ಜೊತೆಯಲ್ಲಿ ನಡೆಸಿದ್ದಾರೆ ಈಶ್ವರ್ ಖಂಡ್ರೆ. ಆ ಮೂಲಕ ತಮ್ಮದೇ ಸರ್ಕಾರ ತರಲಿಕ್ಕೆ ಹೊರಟಿರುವ ಜಾತಿ ಗಣತಿಯ ವಿರುದ್ಧ ಸಿಡಿದೆದ್ರ ಸಚಿವ ಖಂಡ್ರೆ ಅನ್ನೋ ಅನುಮಾನ. ಕ್ಯಾಬಿನೆಟ್ ಸಭೆಗೂ ಮುನ್ನ ಈಶ್ವರ್ ಖಂಡ್ರೆ ಮೀಟಿಂಗ್ ಮಾಡಿಸಿದ್ದಾರೆ. ಲಿಂಗಾಯತ ನಾಯಕರೊಂದಿಗೆ ಅರಣ್ಯ ಸಚಿವರು ಚರ್ಚೆ ನಡೆಸಿದ್ದಾರೆ. ಆಯಾ ಸಮುದಾಯ ಸಮೀಕ್ಷೆ ಮಾಡಿದ್ರೆ ಅವರ ಬಳಿ ಇರುತ್ತೆ, ಎಸ್ಸಿ ಸಮುದಾಯದ ಒಳ ಮೀಸಲಾತಿಗೆ ಬೇರೆ ಸಮೀಕ್ಷೆ ಮಾಡಿದ್ರೆ ಬೇರೆ ಸಮುದಾಯಗಳದ್ದು ಹೊಸ ಸಮೀಕ್ಷೆ ಮಾಡಬೇಕು ಅಂತ ಹೇಳಿ ಮಾತನಾಡಿದ್ದಾರೆ ಈಶ್ವರ್ ಖಂಡ್ರೆ.
ಸಚಿವ ಸಂಪುಟದಲ್ಲಿ ಸಮುದಾಯದ ಪ್ರಮುಖ ಮುಖಂಡರುಗಳ ಮತ್ತು ಎಲ್ಲ ನಮ್ಮ ಮಠಾಧೀಶರ, ಸಾರ್ವಜನಿಕರ, ಎಲ್ಲಾ ಸಮುದಾಯದವರ ಜೊತೆಯಲ್ಲಿನೂ ನಾನು ಚರ್ಚೆ ಮಾಡ್ತಾ ಇದ್ದೇನೆ. ಮಾಡಿ ಇವತ್ತು ನನ್ನ ಅಭಿಪ್ರಾಯ ಏನಿದೆ ಅದನ್ನು ಮಂಡನೆ ಮಾಡ್ತೇನೆ. ಒಂದು ವಿಷಯ ನಾನು ಬಹಳ ಸ್ಪಷ್ಟವಾಗಿ ಹೇಳಿಕೆ ಬಯಸ್ತಾ ಇದ್ದೇನೆ. ಮತ್ತು ನಾವ್ಯಾರೂ ಜಾತಿ ಗಣತಿ ವಿರೋಧಿಗಳಲ್ಲ. ಮತ್ತೆ ಇವತ್ತು ಯಾವುದೇ ರೀತಿಯಲ್ಲಿ ನಮ್ಮ ನಮ್ಮ ಸಮುದಾಯದ ಇವತ್ತು ಏನು ಅವರಿಗೆ ಸಾಮಾಜಿಕ ನ್ಯಾಯ ಅವರಿಗೆ ಕೊಡಿಸುವಂಥದ್ದು. ಯಾಕಂದ್ರೆ ಸಾಮಾಜಿಕ ನ್ಯಾಯ ಯಾವುದೇ ಒಂದು ವ್ಯಕ್ತಿ, ಒಂದು ಜಾತಿ, ಒಂದು ಪ್ರಾಂತಕ್ಕೆ ಸೀಮಿತವಾದಂಥದ್ದಲ್ಲ. ಸಾಮಾಜಿಕ ನ್ಯಾಯ ಈ ದೇಶದಲ್ಲಿರುವಂತಹ ಎಲ್ಲಾ ಸಮುದಾಯಗಳಿಗೆ ನಾವು ಕೊಡಬೇಕಾಗ್ತದೆ. ಸಂವಿಧಾನಬದ್ಧವಾಗಿಯೂ ಸಮಾಜದಲ್ಲಿರುವಂತಹ ಕಟ್ಟ ಕಡೆ ವ್ಯಕ್ತಿ, ಅವನು ಶೋಷಿತ ಸಮುದಾಯಕ್ಕೆ ಒಳಗಾಗಿದ್ದವರು ಇರಬಹುದು, ಪರಿಶಿಷ್ಟ ಪರಿಶಿಷ್ಟ ಪಂಗಡ, ಹಿಂದುಳಿದವರು, ಅಲ್ಪಸಂಖ್ಯಾತರು, ಅವರ ಜೊತೆಯಲ್ಲಿ ಮೇಲ್ವರ್ಗದ ಬಡವರಿಗೂ ನಾವು ಸಾಮಾಜಿಕ ನ್ಯಾಯ ಕೊಡಲೇಬೇಕಾಗ್ತದೆ. ಅದು ನಮ್ಮ ಪಕ್ಷದ ಸಿದ್ಧಾಂತ ಇದೆ, ತತ್ವ ಇದೆ. ಆ ಆಧಾರದ ಮೇಲೆ ನಮ್ಮ ಸರ್ಕಾರ ಈ ವರದಿ ಬಗ್ಗೆ ಏನ್ ಮಾಡಬೇಕು ಅನ್ನುವಂಥದ್ದು ಸಾಧಕ ಬಾಧಕಗಳನ್ನು ನೋಡಿಕೊಂಡು ಅಂತಿಮವಾದಂತಹ ಒಂದು ತೀರ್ಮಾನವನ್ನು.
ಸಂಜೆ ಮಹತ್ವದ ಕ್ಯಾಬಿನೆಟ್ ಸಭೆ ನಡೆಯಲಿದೆ. ಜಾತಿ ಗಣತಿ ಬಗ್ಗೆ ಈ ಕ್ಯಾಬಿನೆಟ್ನಲ್ಲಿ ಸುದೀರ್ಘ ಚರ್ಚೆ ಆಗೋ ಸಾಧ್ಯತೆ ಇದೆ. ಇದಕ್ಕೂ ಪೂರ್ವಭಾವಿಯಾಗಿ ಪ್ರತ್ಯೇಕ ಸಭೆಯನ್ನ ಲಿಂಗಾಯತ ನಾಯಕರ ಜೊತೆಯಲ್ಲಿ ನಡೆಸಿದ್ದಾರೆ ಈಶ್ವರ್ ಖಂಡ್ರೆ. ಆ ಮೂಲಕ ತಮ್ಮದೇ ಸರ್ಕಾರ ತರಲಿಕ್ಕೆ ಹೊರಟಿರುವ ಜಾತಿ ಗಣತಿಯ ವಿರುದ್ಧ ಸಿಡಿದೆದ್ರ ಸಚಿವ ಖಂಡ್ರೆ ಅನ್ನೋ ಅನುಮಾನ. ಕ್ಯಾಬಿನೆಟ್ ಸಭೆಗೂ ಮುನ್ನ ಈಶ್ವರ್ ಖಂಡ್ರೆ ಮೀಟಿಂಗ್ ಮಾಡ್ತಿದ್ದಾರೆ. ಲಿಂಗಾಯತ ನಾಯಕರೊಂದಿಗೆ ಅರಣ್ಯ ಸಚಿವರು ಚರ್ಚೆ ನಡೆಸಿದ್ದಾರೆ. ಆಯಾ ಸಮುದಾಯ ಸಮೀಕ್ಷೆ ಮಾಡಿದ್ರೆ ಅವರ ಬಳಿ ಇರುತ್ತೆ, ಎಸ್ಸಿ ಸಮುದಾಯದ ಒಳ ಮೀಸಲಾತಿಗೆ ಬೇರೆ ಸಮೀಕ್ಷೆ ಮಾಡಿದ್ರೆ ಬೇರೆ ಸಮುದಾಯಗಳದ್ದು ಹೊಸ ಸಮೀಕ್ಷೆ ಮಾಡಬೇಕು ಅಂತ ಹೇಳಿ ಮಾತನಾಡಿದ್ದಾರೆ ಈಶ್ವರ್ ಖಂಡ್ರೆ.
ಸಚಿವ ಸಂಪುಟದಲ್ಲಿ ಸಮುದಾಯದ ಪ್ರಮುಖ ಮುಖಂಡರುಗಳ ಮತ್ತು ಎಲ್ಲ ನಮ್ಮ ಮಠಾಧೀಶರ, ಸಾರ್ವಜನಿಕರ, ಎಲ್ಲಾ ಸಮುದಾಯದವರ ಜೊತೆಯಲ್ಲಿನೂ ನಾನು ಚರ್ಚೆ ಮಾಡ್ತಾ ಇದ್ದೇನೆ. ಮಾಡಿ ಇವತ್ತು ನನ್ನ ಅಭಿಪ್ರಾಯ ಏನಿದೆ ಅದನ್ನು ಮಂಡನೆ ಮಾಡ್ತೇನೆ. ಒಂದು ವಿಷಯ ನಾನು ಬಹಳ ಸ್ಪಷ್ಟವಾಗಿ ಹೇಳಿಕೆ ಬಯಸ್ತಾ ಇದ್ದೇನೆ. ಮತ್ತು ನಾವ್ಯಾರೂ ಜಾತಿ ಗಣತಿ ವಿರೋಧಿಗಳಲ್ಲ. ಮತ್ತೆ ಇವತ್ತು ಯಾವುದೇ ರೀತಿಯಲ್ಲಿ ನಮ್ಮ ನಮ್ಮ ಸಮುದಾಯದ ಇವತ್ತು ಏನು ಅವರಿಗೆ ಸಾಮಾಜಿಕ ನ್ಯಾಯ ಅವರಿಗೆ ಕೊಡಿಸುವಂಥದ್ದು, ಯಾಕಂದ್ರೆ ಸಾಮಾಜಿಕ ನ್ಯಾಯ ಯಾವುದೇ ಒಂದು ವ್ಯಕ್ತಿ, ಒಂದು ಜಾತಿ, ಒಂದು ಪ್ರಾಂತಕ್ಕೆ ಸೀಮಿತವಾದಂಥದ್ದಲ್ಲ. ಸಾಮಾಜಿಕ ನ್ಯಾಯ ಈ ದೇಶದಲ್ಲಿರುವಂತಹ ಎಲ್ಲಾ ಸಮುದಾಯಗಳಿಗೆ ನಾವು ಕೊಡಬೇಕಾಗ್ತದೆ. ಸಂವಿಧಾನಬದ್ಧವಾಗಿನೂ ಸಮಾಜದಲ್ಲಿರುವಂತಹ ಕಟ್ಟ ಕಡೆ ವ್ಯಕ್ತಿ, ಅವನು ಶೋಷಿತ ಸಮುದಾಯಕ್ಕೆ ಒಳಗಾಗಿದ್ದವರು ಇರಬಹುದು, ಪರಿಶಿಷ್ಟ ಪರಿಶಿಷ್ಟ ಪಂಗಡ, ಹಿಂದುಳಿದವರು, ಅಲ್ಪಸಂಖ್ಯಾತರು, ಅವರ ಜೊತೆಯಲ್ಲಿ ಮೇಲ್ವರ್ಗದ ಬಡವರಿಗೂ ನಾವು ಸಾಮಾಜಿಕ ನ್ಯಾಯ ಕೊಡಲೇಬೇಕಾಗ್ತದೆ. ಅದು ನಮ್ಮ ಪಕ್ಷದ ಸಿದ್ಧಾಂತ ಇದೆ, ತತ್ವ ಇದೆ. ಆ ಆಧಾರದ ಮೇಲೆ ನಮ್ಮ ಸರ್ಕಾರ ಈ ವರದಿ ಬಗ್ಗೆ ಏನ್ ಮಾಡಬೇಕು ಅನ್ನುವಂಥದ್ದು ಸಾಧಕ ಬಾಧಕಗಳನ್ನು ನೋಡಿಕೊಂಡು ಅಂತಿಮವಾದಂತಹ ಒಂದು ತೀರ್ಮಾನವನ್ನು.